ನಮಸ್ಕಾರ ಎಲ್ರಿಗೂ, welcome back to my channel. ಇವಾಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ, ಏಕೆಂದರೆ ಇವತ್ತು ಕೂಡ ಮೀಟಿಂಗ್ ಇದೆ. ಈಗ ಟೈಮ್ ಬಂದು ಹನ್ನೊಂದು ಗಂಟೆ ಆಗ್ತಾ ಇದೆ. ಈಗ ಹನ್ನೊಂದು ಗಂಟೆಯಿಂದ ಎಷ್ಟು ಗಂಟೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಏಕೆಂದರೆ ಒಂದು ಗಂಟೆ ಎರಡು ಗಂಟೆ ಅಂತ ಅಂದ್ಕೊಂಡು ಬರ್ತೀವಿ, ಅದು ಮೂರು ನಾಲ್ಕು ಗಂಟೆ ಆಗೋಗುತ್ತೆ ಮೀಟಿಂಗ್ ಮುಗಿಯೋದು.
ಟೈಮ್ ಆಗ್ತಿದೆ ಐದೂವರೆ. ನಾನು ಬೆಳಗ್ಗೆ ಹನ್ನೊಂದುವರೆಗೆ ಹೋದೋಳು ಮೀಟಿಂಗಿಗೆ. ಮನೆಗೆ ಬಂದಾಗ ಮೂರುವರೆ ಮೂರು ಮುಕ್ಕಾಲಾಗಿತ್ತು. ಬಂದ್ಬಿಟ್ಟು ಊಟ ಮಾಡಿಬಿಟ್ಟು ಮಲಗ್ಬಿಟ್ಟೆ. ಮಲ್ಕೊಂಡು ಎದ್ದಿದ್ದು ಇವಾಗ ಎದ್ದಾಗ ಐದು ಗಂಟೆ. ನನ್ನ ಮಗಳು ಚಾಯ್ ಮಾಡಿದ್ಲು, ಒಂದು ಕಪ್ ಚಾಯ್ ಕುಡಿದ್ಬಿಟ್ಟು ಈಗ ಸ್ವಲ್ಪ ಫ್ರೆಶ್ ಆಗಿಬಿಟ್ಟಿದ್ದೀನಿ. ಈಗ ಮತ್ತೆ ಆರು ಗಂಟೆಗೆ ಮತ್ತೆ ಒಂದು ಮೀಟಿಂಗ್ ಇದೆ. ಇಷ್ಟು ದೊಡ್ಡ ಮೀಟಿಂಗ್ ಆಯಿತು ಅಂದರೆ ಹನ್ನೊಂದು ಗಂಟೆಯಿಂದಲೂ ಕೂಡ ಮೂರುವರೆವರೆಗೂ ಕೂಡ ಮೀಟಿಂಗ್ ಆಯಿತು. ಮೂರು ಗಂಟೆಗೆ ನಾನು ಬಂದ್ಬಿಟ್ಟೆ, ಮೂರುವರೆವರೆಗೂ ಕೂಡ ಆಯ್ತಿತ್ತಂತೆ. ಇವಾಗ ಫೈನಲ್ ಫೈನಲಿ ಫೈನಲ್ ಬಂದಿದೆ. ನೋಡೋಣ ಇವತ್ತು ಏನಾಗ್ತದೆ ಅಂತ. ಭಗವಂತನ ದಯದಿಂದ ನಮಗೆ ಬಾಂದ್ರದಲ್ಲಿ ಮ ಒಂದು ಮನೆ ಸಿಕ್ಬಿಟ್ರೆ ನಿಜವಾಗ್ಲೂ ಫ್ರೆಂಡ್ಸ್, ಇಷ್ಟು ವರ್ಷ ನಾವು ಪಟ್ಟಿದ್ದ ಕಷ್ಟಕ್ಕೆ ಅಟ್ಲೀಸ್ಟ್ ಒಂದು ಏನೋ ಒಂದು ಒಂದೆರಡು ಮೆಟ್ಲು ಮೇಲೆ ಹತ್ತದ ಹಾಗೆ ಅನ್ನೋ ಹಾಗೆ ಒಂದು ಸಾರ್ಥಕ ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗ್ತದೆ ಅಂತ. ಈಗ ಸಂಜೆ ಮೀಟಿಂಗಿಗೆ ಇವ್ರ ಪಪ್ಪನೂ ಕೂಡ ಬರೋಕ್ಕೆ ಹೇಳಿದ್ದೀನಿ, ಅವರು ಕೂಡ ಬರ್ತಾ ಇದ್ದಾರೆ. ಏನಾಗ್ತದೆ ನೋಡೋಣ. ನನಗಂತೂ ಒಂಥರ ಭಯ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ. ನಮ್ಮದು ಮನೆ ನಮಗೆ ಸಿಗೋವರೆಗೂ ಕೂಡ ಈ ತುಂಬಾ ಟೆನ್ಷನ್ ಅಂತಲೇ ಹೇಳ್ಬೋದು. ಒಂಥರ ಒಂದು ವಾರ ಆಯಿತು, ತಲೆಯೆಲ್ಲ ಒಂಥರ ಕಿವುಚ್ದಂಗಾಗುತ್ತೆ. ಎಷ್ಟು ಪ್ರತಿದಿನ ನಾನು ತಲೆನೋವಿನ ಮಾತ್ರೆ ಕುಡಿತಾ ಇದ್ದೀನಿ, ಕನ್ನಡಕ ಹಾಕ್ಕೊಂಡ್ರೂ ಕೂಡ ತಲೆನೋವು ಬರ್ತಾಯಿದೆ, ಮತ್ತು ಡ್ರಾಪ್ಸ್ ಹಾಕ್ತಾಯಿದ್ದೀನಿ, ಆದರೂ ಕೂಡ ತಲೆನೋವು ಹೋಗ್ತಲೇ ಇಲ್ಲ. ಯಾವುದೇ ರೀತಿ ವಿಡಿಯೋ ಮಾಡ್ತಾಯಿಲ್ಲ, ಯಾವುದೇ ರೀತಿ ಎಡಿಟಿಂಗ್ ಮಾಡ್ತಾಯಿಲ್ಲ, ಟಿ ವಿ ಜಾಸ್ತಿ ನೋಡ್ತಿಲ್ಲ, ಮೊಬೈಲ್ ಜಾಸ್ತಿ ನೋಡ್ತಿಲ್ಲ, ಆದರೂ ಕೂಡ ತಲೆನೋವೇ ಹೋಗ್ತಾಯಿಲ್ಲ. ಏನೋ ಒಂಥರ ಟೆನ್ಷನ್, ಏನೋ ಒಂಥರ ಭಯ. ಅದಕ್ಕೇನೆಯ ಪಪ್ಪನೂ ಹೇಳ್ತಾರೆ, ಟೆನ್ಷನ್ ಮಾಡ್ಕೋಬೇಡ, ನೋಡೋಣ ಏನಾಗ್ತದೆ ಏನಾಗ್ತದೆ, ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಆಗುತ್ತಾ ಅಂತ. ಆದರೆ ಹೆಂಗೆ ಅಂತಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ ನಾವು ಫುಲ್ಲು ನಮ್ಮ ನಾವು ಜಿ ಅರ್ಧ ಜೀವನ ದುಡ್ದು ದುಡ್ಡೆಲ್ಲ ನಾವು ಆ ಮನೆಗೆ ಅಂತ ಹಾಕಿದ್ವಿ. ಈಗ ಮನೆ ಕೈ ಬಿಟ್ಟು ಹೋಗ್ತದೆ ಅಂತಂದರೆ ಒಂಥರ ಟೆನ್ಷನ್ ಆಗ್ತದೆ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ. ಅಂದರೆ ಏನೋ ಒಂಥರ ಭಯ ಅದೊಂದು. ಅಂದರೆ ನಮ್ಗೆ ಇರ್ಲಿಕ್ಕೆ ಒಂದು ಅಚ್ಚುಕಟ್ಟಾಗಿ ಒಂದು ಮನೆ ಅಂತ ಇದ್ಬಿಟ್ರೆ ದುಡಿಮೆ ಬಿಡಿ, ಅದು ಎಷ್ಟಾರ ಆಗಲಿ ಹೇಗೋ ಮ್ಯಾನೇಜ್ ಆಗ್ತದೆ. ಅಂದರೆ ನಮ್ಮದು ಅಂತ ಒಂದು ಮನೆ ಆದರೆ ನಮ್ಮ ತಕ್ಕ ಹಾಗೆ ನಾವು ಒಂಚೂರು ರೆಡಿ ಮಾಡಿಸ್ಕೊಂಡು ಮುಂದಿನ ಜೀವನಗಳಲ್ಲಿ ನಾವು ನಮ್ಮ ನಮಗಿಷ್ಟದ ಪ್ರಕಾರ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಜೀವನ ಮಾಡಬೇಕು ಅಂದರೆ ನಮ್ಮದೊಂದು ಸ್ವಂತ ಮನೆ ಅನ್ನೋದು ಬೇಕೇ ಬೇಕು. ಬಾಡಿಗೆ ಮನೆಯಲ್ಲಿ ಎಷ್ಟು ದಿನ ಅಂತ ಇದ್ದೀರಿ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಪ್ರತಿ ವರ್ಷ ಗಂಟು ಮೂಟೆ ಕಟ್ಕೊಂಡು ಸುತ್ತೋದೇ ಆಗ್ತದೆ. ನೋಡೋಣ. ಅದೇ ನಾವು ಎಲ್ಲರೂ ಪ್ರತಿಯೊಬ್ಬರು ಬೇಡ್ತಿರೋದು ಅದೇನೇ, ನಮಗೆ ಬಾಂದ್ರದಲ್ಲೇ ನಮಗೆ ಮನೆ ಕೊಡಿ, ದೊಡ್ಡ ಮನೆ ಬೇಡ, ಚಿಕ್ಕ ಮನೆ. ಏಕೆಂದರೆ ಒನ್ ಟೈಮ್ನಲ್ಲಿ ನಮಗೆ ಚಿಕ್ಕ ಚಿಕ್ಕ ಮನೆಗಳು ಬಂತು, ಆದರೂ ಕೂಡ ಎಲ್ಲರೂ ಕೂಡ ಕ್ಯಾನ್ಸಲ್ ಮಾಡಿದರು. ಇಲ್ಲ, ನಮಗೆ one B H K full ಬೇಕೇ ಬೇಕು, ಅಂದರೆ ಮುನ್ನೂರು ಮೇಲೆ ಸ್ಕ್ವೇರ್ ಫೀಟ್ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ಕೊಂಡು ಯಾರನ್ನೂ ಕೂಡ ಇವರು ಬಿಲ್ಡರ್ನ ಹತ್ರಕ್ಕೆ ಸೇರಿಸಲಿಲ್ಲ. ಈಗ ಫೈನಲಾಗಿ ಅಂದರೆ ಒಯ್ ಪ್ರತಿದಿನ ಆಯ್ತಾ ಆಯ್ತಾ ಅದು ಜಾಸ್ತಿ ಆಗ್ತಾ ಹೋಗ್ತಾಯಿದೆ ರೈಟು.
ಹಾಗಾಗಿ ಗೌರ್ಮೆಂಟ್ಗೂ ಕೂಡ ನಮ್ಮ ಜಾಗದ ಬಗ್ಗೆ ಅವ್ರಿಗೂ ಕೂಡ ಕಣ್ಣು ಬಿತ್ತು ನೋಡಿ. ಈ ಅದಕ್ಕೇ ಅತಿಯಾಗಿ ನಾವು ಕಣ್ಣು ಬೀಳಿಸ್ಕೊಂಡ್ರೆ, ಅತಿಯಾಗಿ ನಾವು ಹಠ ಮಾಡೋಕೆ ಕೂತ್ಕೊಂಡ್ರೆ ಹಿಂಗೇ ಪರಿಸ್ಥಿತಿ ಆಗುವಂಥದ್ದು. ನೋಡೋಣ ಏನಾಗ್ತದೆ, ಇವಾಗ ಮೀಟಿಂಗ್ನಲ್ಲಿ ಏನು ಹೇಳ್ತಾರೆ ಅನ್ನೋದು ಫೈನಲಿಯಾಗಿ ನೋಡಬೇಕಾಗಿದೆ. ಬನ್ನಿ, ಇವಾಗ ಮತ್ತೆ ಹೋಗಬೇಕು. ಮತ್ತೆ ಹೋಗೋದು ಅದು ಬರೋದು ಯಾವಾಗಲೂ ಗೊತ್ತಿಲ್ಲ, ಅಡುಗೆ ಏನು ಮಾಡೋಣ ಅಂತಲೂ ಗೊತ್ತಿಲ್ಲ. ನನ್ನ ಮಗನಿಗೆ ಆ್ಯಕ್ಚುಲಿ ಸ್ಕಾಲರ್ಶಿಪ್ನಲ್ಲಿ ಅವನೊಂದು ಸ್ವಲ್ಪ ಫಸ್ಟ್ ಪ್ರೈಸ್ ಬಂದಿದೆ ಅಂತ ಅಂದ್ಬಿಟ್ಟು ಅವನು ನಮ್ಮ ತಾಲೂಕಿಗೆ ಸೆಕೆಂಡ್ ಬಂದಿದ್ದಾನೆ. ಅದಕ್ಕೋಸ್ಕರ ಅವ್ನಿಗೊಂದು ಸರ್ಪ್ರೈಸ್ ಪಾರ್ಟಿ ಇಡೋಣ ಅಂತ ಒಂದು ಪ್ಲ್ಯಾನಿಂಗ್ ಇತ್ತು. ಅವನಿಗೋಸ್ಕರ ಗಿಫ್ಟ್ ಕೂಡ ಖರೀದಿ ಮಾಡ್ಕೊಂಡು ಬಂದಿದ್ದು. ಅದು ನೋಡಿದ್ರೆ ಇವತ್ತಿನ ದಿನ ಹೀಗೆ ಹೋಯಿತು. ಹಾಗಾಗಿ ಆ ಗಿಫ್ಟನ್ನು ನಾವು ಮುಚ್ಚಿಟ್ಟಿದ್ದೀವಿ. ನೋಡೋಣ, <laughs> ನಾಳೆನ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾಗ್ತದೆ ಅಂತ ನೋಡೋಣ, ಬನ್ನಿ ಹೋಗೋಣ.
ಇವಾಗ ಟೈಮ್ ಆಗ್ತಾಯಿದೆ ಆರು ಗಂಟೆ. ಪ್ರತಿದಿನ ಮೀಟಿಂಗ್ ಇದ್ದಾಗ ನಾನು ಆರು ಗಂಟೆ ಅಂದರೆ ಆರೂವರೆ, ಹನ್ನೊಂದು ಗಂಟೆ ಅಂದರೆ ಹನ್ನೊಂದುವರೆ ಹೀಗೆ ಹೋಗ್ತಾಯಿದ್ದೆ. ಆದರೆ ಇವತ್ತು ಮಾತ್ರ ಸ್ವಲ್ಪ ಇಂಪಾರ್ಟೆಂಟ್ ಮೀಟಿಂಗ್ ಇರೋದ್ರಿಂದ ಶಿವ ಅವ್ರು ಹೇಳಿದರು ಟೈಮಿಗೆ ಕರೆಕ್ಟಾಗಿ ಹೋಗು, ಲೇಟ್ ಮಾಡ್ಕೋಬೇಡ, ಆಮೇಲೆ ಏನಾದರೂ ಹೇಳಿರ್ತಾರೆ, ಆಮೇಲೆ ಅಕ್ಕಪಕ್ಕದಲ್ಲಿ ಕೇಳಿದ್ರು ಕೂಡ ಅವ್ರು ಸರಿಯಾಗಿ ಕೂಡ ಹೇಳೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ನಾನು ಟೈಮಿಗೆ ಕರೆಕ್ಟಾಗಿ ಹೋಗ್ತಾಯಿದ್ದೀನಿ. ಮತ್ತು ಅಲ್ಲಿ ಯಾರು ಕೂಡ ಬಂದಿರಲಿಲ್ಲ, ಎಲ್ಲರ ಬಾಯಲ್ಲೂ ಅದೇನೆ. ಈಗಿನ್ನೂ ಒಂದೂವರೆ ಗಂಟೆ ಎರಡು ಗಂಟೆ ಟೈಮ್ ಆಗಿಲ್ಲ. ಮಧ್ಯಾಹ್ನ ಊಟ ಮಾಡಿಬಿಟ್ಟು ಎಲ್ಲ ಸ್ವಲ್ಪ ಮಲಗಿ ಕೂತ್ಕೊಂಡು ಫ್ರೆಶಾಗಿ ಮತ್ತೊಂದು ಸ್ವಲ್ಪ ಚಾಯ್ಗೆ ನಾಷ್ಟ ತಿಂದ್ಕೊಂಡು ಏಳು ಗಂಟೆ ಹಿಂಗೆ ಬರ್ತಾರೆ. ಪರವಾಗಿಲ್ಲ, ನೀನು ಬಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು ಅಂತ ಅಂದ್ಬಿಟ್ಟು ಎಲ್ಲ ಸುಮಾರು ಜನ ಇಲ್ಲೇ ನಿಂತ್ಕೊಂಡು ಮಾತಾಡ್ದು ಏನೇನೋ ವಿಷಯ, ಎಲ್ರಿಗೂ ಕೂಡ ಟೆನ್ಷನ್ನೇ ಪಾಪ. ಈಗ ನೋಡಿ ಎಲ್ಲ ಕೂಡ ಎಲ್ಲನೂ ಒಡೆದು ಬಿಟ್ಟಿದ್ದಾರೆ. ಇದೊಂದು ಇದಿಷ್ಟು ಮನೆಗಳನ್ನ ಬಿಟ್ಟರೆ ಎಲ್ಲ ಜಾಗನೂ ಕೂಡ ಒಡೆದ್ಬಿಟ್ಟಿದ್ದಾರೆ. ಅವ್ರಿಗೆ ಅಂದರೆ ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಒಡೆದ್ರೆ ಇನ್ನು ಅವ್ರು ಭಯಪಟ್ಟು ನಾವು ಕೊಟ್ಟಿದ್ದು ಇಸ್ಕೋತಾರೆ. ಅಂದರೆ ಮುಂಬೈ ಹೊರ್ಗಡೆ ಆದರೂ ಪರವಾಗಿಲ್ಲ, ಇನ್ನು ಹಳ್ಳಿಗಳಲ್ಲಾದರೂ ಕೂಡ ಪರವಾಗಿಲ್ಲ, ಇಸ್ಕೊಂಡು ಹೋಗ್ತಾರಲ್ವರ. ಹಾಗಾಗಿ ಇನ್ನು ಇವರು ಅಯ್ಯೋ ಕೊಡೋದಿಲ್ಲ ಅಂತಂದ್ಬಿಟ್ಟು ನಾವು ಭಯ ಪಡ್ತೀವಿ ಅಂತಂದ್ಬಿಟ್ಟು ಎಲ್ಲನೂ ಒಡೆದ್ಬಿಟ್ಟಿದ್ದಾರೆ ಸುತ್ತಮುತ್ತ. ಈಗ ಅಲ್ಲಿ ರಸ್ತೆನಲ್ಲಿ ಓಡಾಡೋಕ್ಕೆ ಜಾಗ ಇಲ್ಲ, ಹಾಗೆ ಮಾಡಿದ್ದಾರೆ. ಆದರೂ ಕೂಡ ಜನಗಳು ಭಯ ಪಡ್ತಾ ಇಲ್ಲ. ಅಂದರೆ ಭಯ ಆಗ್ತಾ ಇದೆ, ಅಂದರೆ ಹೆದರ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ನಾವು ಹೋರಾಡ್ಕೊಂಡು ನಮ್ಗೆ ಇಲ್ಲೇ ಮನೆ ಬೇಕೇ ಬೇಕು ಬಾಂದ್ರದಲ್ಲೇ ಅಂತ. ನೋಡಿ ಇಷ್ಟು ಚಿಕ್ಕ ಚಿಕ್ಕ ಮನೆ ಫ್ರೆಂಡ್ಸ್. ಆದರೆ ಇದ್ರದ್ದು ಈ ಇದ್ರ ಬೆಲೆ ಬಂದು ಇಪ್ಪತ್ತೈದು ಲಕ್ಷ. ಏಕೆ ಅಂತಂದರೆ ಒಳಗಡೆ ಟಾಕಿನ ಇಟ್ಕೊಳ್ಳೋರು ಇಟ್ಕೊಂಡಿದ್ದಾರೆ ನೋಡಿ, ಹೊರಗಡೆ ಡ್ರಮ್ ಇಟ್ಕೊಂಡು ನೀರು ತುಂಬಿಸ್ಕೊಳ್ಳೋರು ತುಂಬಿಸ್ಕೋತಾರೆ ನೋಡಿ. ಇಷ್ಟಿಷ್ಟು ಚಿಕ್ಕ ಮನೆ ಅಂದರೆ ಹತ್ತು ಬೈ ಹನ್ನೊಂದು, ಹತ್ತು ಬೈ ಎಂಟು, ಹೀಗೆ ಒಂದೊಂದು ಅಗಲ ಇದ್ದರೆ ಒಂದೊಂದು ಉದ್ದುದ್ದ ಇದೆ, ಒಂದೊಂದು ಸ್ಕ್ವೇರಾಗಿ ಹೀಗೆ ಇದೆ, ಚೌಕನಾಗಿ ಹೀಗೆ, ಹೀಗೆ ಅಲಗ್ ಅಲಗ್ ಬೇರೆ ಬೇರೆ ಥರನೇ ಮನೆಗಳಿದ್ದಾವೆ. ಎಲ್ಲ ಪುಟ್ಟ ಪುಟ್ಟ ಮನೆಗಳು. ಈಗ ನೋಡಿ ಫೈನಲಿ ಈಗ ಇದು ನಮ್ಮ ಮನೆ. ನೀವು ನೋಡಿರ್ಬೋದು, ಇಲ್ಲಾಂದರೂ ಕೂಡ ಎರಡು ವರ್ಷದ ವಿಡಿಯೋ ಇದೇ ಮನೆಯಲ್ಲಿ ಈ ಒಂಟಿಗೆನ ನಾವು ಬಾಡಿಗೆ ಕೊಟ್ಟಿರೋದು. ನೋಡಿ ಇಲ್ಲೊಂದು ಮನೆ, ಟೋಟಲ್ ಆಗಿರೋದು ನೂರ ಮೂವತ್ತು ಮನೆಗಳಷ್ಟೇನೆಯ. ನಾನು ಬಂದಾಗಂತೂ ಇನ್ನೂ ಕಮ್ಮಿ ಇದ್ದು, ಈಗ ಒಂದರಿಂದ ಎರಡು ಮನೆಗಳು, ಮತ್ತು ಒಂದು ಸ್ವಲ್ಪ ಇನ್ನು ಮೇಲ್ಮೇಲೆ ಎಲ್ಲ ತುಂಬ ಜನ ಕಟ್ಕೊಂಡಿದ್ದಾರೆ. ಎದುರುಗಡೆ ಮನೆ ಬಂದು ಅದು ಕೂಡ ಕನ್ನಡದವ್ರದ್ದೇನೆ. ನೋಡಿ ಇವರು ಮರಾಠಿ. ಇಲ್ಲಿ ಪ್ರತಿಯೊಂದು
ಜನ ಪಂಗಡದ ಜನಗಳು ಕೂಡ ಇಲ್ಲಿದ್ದಾರೆ. ಅವರು ಇವರು ಅಂತಲ್ಲ, ಎಲ್ಲ ಮಿಕ್ಸ್ ಆಗಿದ್ದಾರೆ. ಹಾಗಾಗಿ ಎಲ್ಲ ಮಿಕ್ಸ್ ಆಗಿಯೇ ಹೋರಾಟ ಮಾಡ್ತಿದ್ದಾರೆ ಎಲ್ಲ. ಮೊದಲೆಲ್ಲ ಸ್ವಲ್ಪ ಕಿತ್ತಾಡೋರು, ಈಗಂತೂ ಈಗೆಲ್ಲ ಖಾಲಿ ಮಾಡಬೇಕು ಅಂತ ಗೊತ್ತಾದ ಮೇಲೆ ಅಂತೂ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ. ಮಾತಾಡದೇ ಇರೋರೆಲ್ಲ ಮಾತಾಡ್ತಾರೆ, ಜೊತೆ ಜೊತೆಯಲ್ಲಿ ಎಲ್ಲ ಹೊಂದಾಣಿಕೆಯಲ್ಲಿದ್ದಾರೆ. ಎಲ್ಲ ಹಬ್ಬಗಳನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಏಕೆ ಅಂತಂದರೆ ಇನ್ನು ನಮ್ಮ ಬಿಟ್ಟೋದ್ರೆ ಇನ್ನೇನು ನಮ್ಮದು, ನಾವು ಎಲ್ಲೆಲ್ಲಿ ಹೋಗ್ತೀವೋ ಎಲ್ಲೆಲ್ಲಿ ಮನೆ ಕೊಡ್ತಾರೋ ಅಂತ ಅಂದ್ಬಿಟ್ಟು ಅವ್ರವ್ರಿಗೇ ಭಯ. ಪ್ರತಿಯೊಬ್ಬರು ಕೂಡ ಒಂಥರ ಒಂದಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ, ಇದು ಯಾಕೆ ಮೊದಲಿಂದ ಇರಲಿಲ್ಲ ಅಂತ ಅನ್ನಿಸ್ಬಿಡುತ್ತೆ. ಹಾಗಂತ ಅಲ್ಲ, ಒಂದು ಚೆನ್ನಾಗೇ ಇದ್ದರು ಎಲ್ಲರೂ, ಆದರೂ ಕೂಡ ಮುಖ ಮನಸ್ಸು ಹೀಗೆ. ಆದರೆ ಈ ಇಲ್ಲಿ ನಿಜವಾಗ್ಲೂ ಹೇಳ್ತೀವಿ, ಬಿಲ್ಡಿಂಗ್ಗಳಲ್ಲಿ ಇದ್ದರೆ ಏನು ಗೊತ್ತಾ, ಎಷ್ಟೇ ಹುಷಾರಿಲ್ಲ ಮತ್ತು ಅವು ಒಬ್ರಿಗೇನೋ ಆಗಿದೆ ಅಂದರೂ ಕೂಡ ಅಕ್ಕಪಕ್ಕದಲ್ಲೂ ಕೂಡ ಬಂದು ನೋಡಲ್ಲ. ಇಲ್ಲಿ ನಮ್ಮ ವಾಡಿಗಳಲ್ಲಿ ಹೇಗೆ ಗೊತ್ತಾ, ಅವ್ರು ಎಷ್ಟೇ ಒಡೆದಾಡಿದ್ರು ಕೂಡ ಒಬ್ರಿಗೆ ಹುಷಾರಿಲ್ಲ, ಒಬ್ಬರಿಗೆ ಮಗು ಮಕ್ಳಿಗೆ ಹುಷಾರಿಲ್ಲ, ಬೇರೆ ಇನ್ನೇನೋ ಜಗಳ ಆಯ್ತಿದೆ ಅವ್ರ ಮನೆ ಅಂದಾಗ ಬಿಡಿಸ್ಲಿಕ್ಕೆ ಪ್ರತಿಯೊಬ್ಬರು ಬಂದು ನಿಲ್ತಾರೆ. ಮತ್ತು ಹುಷಾರಿಲ್ಲ ಅಂದರೆ ತಕ್ಷಣ ಆಸ್ಪತ್ರೆಗೆ ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ಇವರು ಅವರು, ಇವರು ಇವರು, ಇವ್ರ ಇವ್ರ ಜೊತೆ ನಾನು ಮೊನ್ನೆ ದಿನ ಜಗಳ ಆಡಿದ್ದೆ, ಇವ್ರನ್ನೇನು ಕರ್ಕೊಂಡು ಹೋಗ್ಬೇಕು. ಇಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ ಆ ಥರ ಭಾವನೆಗಳೇ ಇರೋದಿಲ್ಲ. ಅದಕ್ಕೆ ಹೇಳೋದು, ಬಡವ್ರನಲ್ಲಿ ಬಡವ್ರ ಹತ್ರ ಭಾವನೆಗೆ ಬೆಲೆ ಇದೆ ಮತ್ತು ಬಾಂಧವ್ಯಕ್ಕೆ ಬೆಲೆ ಇದೆ ಅಂತ. ದೊಡ್ಡವ್ರ ಹತ್ರ ಬಾಂಧವ್ಯ ಮತ್ತು ಏನೋ ಒಂಥರ ಸ್ನೇಹ, ಪ್ರೀತಿ, ವಿಶ್ವಾಸಕ್ಕೆ ಅವ್ರ ಹತ್ರ ಬೆಲೆನೇ ಇರೋದಿಲ್ಲ. ಮೊದಲೇ ಹೇಳಿದ ರೀತಿ ಬಡ ಬಡವ್ರ ಮನೆ ಊಟ ಚೆಂದ, ದೊಡ್ಡವ್ರ ಮನೆ ಮಾತು ಚೆಂದ ಅಂತ. ಅವ್ರದ್ದೇ ಖಾಲಿ ಒಂದು ಮಾತು ಮಾತ್ರ. ಆದರೆ ನಿಜವಾಗ್ಲೂ ಈ ಥರ ಚಿಕ್ಕ ಚಿಕ್ಕ ಚಾಲ್ಗಳಲ್ಲಿ ಒಳ್ಳೆ ಜನಗಳಿರ್ತಾರೆ. ಮೇಲ್ನೋಟಕ್ಕೆ ಒಂಥರ ರಫ್ ಆಗಿದ್ದಾರೆ, ಅಂದರೆ ಒಂದು ಸ್ವಲ್ಪ ಜಗಳ ಗಂಟ್ರೇನೋ ಇವ್ರು ತುಂಬ ಅಂದರೆ ರೂಢ ಸ್ವಭಾವದವ್ರ ಥರ ಕಾಣಿಸ್ತಾರೆ. ಆದರೆ ಮನ್ಸು ಮಾತ್ರ ತುಂಬಾ ಒಳ್ಳೆಯದು. ಏಕೆಂದರೆ ನಾನು ಕು ನಾನೇ ಇಪ್ಪತ್ತು ವರ್ಷದಿಂದ ಈ ಥರ ಮನೆಗಳಲ್ಲಿ ಇದ್ದೀನಿ. ಆದರೂ ಕೂಡ ಅಷ್ಟು ಅಂದರೆ ಎಂಥ ಏರಿಯಾಕ್ಕೆ ಹೋದರೂ ಕೂಡ ನಮಗೆ ಹೊರಗಡೆಯಿಂದ ಹಂಗೆ ಅನಿಸುತ್ತೆ, ಅಯ್ಯೋ ಈ ಏರಿಯಾದಲ್ಲಿ ಏನಪ್ಪ ಈ ಥರ ಇದ್ದಾರೆ ಜನಗಳು, ಹೇಗೆ ಇರೋದು ಅಂತ. ಕೆಲವೊಂದು ಇಲ್ಲಿ ಏರಿಯಾಗಳನ್ನ ನೋಡಿದ್ರೆ ನನಗೆ ಭಯ ಆಗ್ತದೆ. ನಾನು ಇದುವರೆಗೂ ಕೂಡ ಕೆಲವೊಂದು ಏರಿಯಾಗಳಿಗೆ ಹೋಗೋಕ್ಕೆ ಭಯನ, ಅಲ್ಲಿ ಹೆಂಗಿರ್ತೀರಿ ಅಂತ ಹೇಳ್ತೀನಿ. ಯಾರಾದರೂ ಫ್ರೆಂಡ್ಸ್ಗಳು ಅಲ್ಲಿ ಕನ್ನಡದವ್ರು ಯಾರಾದರೂ ಸ್ ಪರಿಚಯದವ್ರು ಇದ್ದಾರೆ ಅಂದಾಗ, ಇಲ್ಲ ಹಾಗೇನಿಲ್ಲ, ನಾವು ಅರ್ಧ ರಾತ್ರಿನಲ್ಲೆಲ್ಲ ತಿರುಗಾಡ್ತಿರ್ತೀವಿ ಅಂತ. ಮೀಟಿಂಗ್ ಮುಗ್ದಿದ್ದು ಹತ್ತುವರೆ ಆಯಿತು. ಈಗ ನೋಡಿ ಶಿವು ಹೇಳಿದರು ಒಬ್ಬಳೇ ಹೋಗಬೇಡ, ನಾನು ಬಿಟ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಈಗ ನನ್ನನ್ನು ಬಿಟ್ಕೊಡ್ತಾ ಇದ್ದಾರೆ ಸ್ಕೂಟಿನಲ್ಲಿ. ಫುಲ್ ಟಯರ್ಡು ಫ್ರೆಂಡ್ಸ್, ಇಷ್ಟು ಸುಸ್ತಾಗಿತ್ತು ಅಂದರೆ ತಲೆಯೆಲ್ಲ ಒಂಥರ ಸುತ್ತದಂಗೆ ಆಗ್ತಾಯಿತ್ತು. ಅಡುಗೆನೂ ಕೂಡ ಏನು ನಾನು ಮಾಡಿರಲಿಲ್ಲ. ಅವಳು ಕೂಡ ಫೋನ್ ಮಾಡೋಳು, ಫೋನು ಕೂಡ ಎತ್ತುತ್ತಿರಲಿಲ್ಲ. ಹೋಗ್ಬಿಟ್ಟು ಏನೋ ಒಂದು ಮಾಡ್ಕೊಂಡು ತಿನ್ಕೊಂಡು ಮಲಗಿದ್ದಾಯಿತು.
ಆಗ್ತದೆ ಮೂರು ಮುಕ್ಕಾಲು, ಮೂರುವರೆಗೆ ಒಂದು ಮೀಟಿಂಗ್ ಇದೆ ಅಂತ ಮೆಸೇಜ್ ಬಂತು ಗ್ರೂಪ್ನಲ್ಲಿ.
ಇದು ಮಾರನೇ ಬೆಳಗ್ಗೆ. ಇವತ್ತು ಕೂಡ ನಾನು ಮೀಟಿಂಗಿಗೆ ಹೊರಡು ನಿಂತಿದ್ದೀನಿ.
ಅದಕ್ಕೇ ನಾನು ನಮ್ಮ ವಾಡಿಗೆ ಹೋಗ್ತಾ ಇದ್ದೀನಿ. ಇವತ್ತೇನೋ ದೊಡ್ಡ ದೊಡ್ಡದು ಕಲೆಕ್ಟರ್ ಆಫೀಸರ್ಸು ಅದು ಯಾರ್ಯಾರು ಬರ್ತಾ ಇದ್ದಾರಂತೆ ಮಾಡೋ ಕಡೆಯಿಂದ. ಏನು ಹೇಳ್ತಾರೆ ಅಂತ ನೋಡೋಣ ಫ್ರೆಂಡ್ಸ್. ತುಂಬಾ ಟೆನ್ಷನ್ನು, ಅಯ್ಯೋ ಪ್ರತಿದಿನ ನನಗಂತೂ ಸಾಕಾಗೋಗಿದೆ, ಹೋಗು ಬಾ ಹೋಗು ಬಾ ಅಂತ. ನೋಡೋಣ.
ಇಷ್ಟು ಬಿಸಿಲೈತೆ ಅಂತಂದರೆ ಇವರಪ್ಪ ಹೇಳಿದರು ಬಾ ನಾನೇ ಕರ್ಕೊಂಡೋಗಿ ಬಿಡ್ತೀನಿ ಅಂತ.
ಅವರೇ ಬರ್ತಾ ಇದ್ದಾರೆ. ಒಳ್ಳೆಯದು, ಅವ್ರು ಬಂದರೆ ನಮ್ಗೆ ಆರಾಮಾಗಿ ಹೋಗ್ಬೋದು. ಸಖತ್ತು ಬಿಸಿಲು ಅಂದರೆ ಬಿಸಿಲು, ಯಾರು ಹೋಯ್ತಾರಪ್ಪ ಈ ಟೈಮ್ನಲ್ಲಿ ಅಂತ ಅನ್ನಿಸ್ತದೆ.
ಕಲೆಕ್ಟರ್ ಮತ್ತು ನ ಮಾಡದರು ಆಫೀಸರ್ಸ್ಗಳು ಬಂದಿದ್ದರು. ಅವರು ಕೂಡ ರಿಕ್ವೆಸ್ಟ್ ಮಾಡಿಕೊಂಡ್ರು, ಇಷ್ಟಿಷ್ಟು ಅಂತ ಅಮೌಂಟ್ ಕೊಡ್ತೀವಿ, ನಿಮ್ಗೆ ಆ ಮನೆ ಇಷ್ಟ ಆಗಲಿಲ್ಲ ಅಂದರೆ ಅಮೌಂಟ್ ತೊಗೊಂಡು ಜಾಗ ಖಾಲಿ ಮಾಡಿ ಅಂತ. ಫಸ್ಟು ಸ್ಟಾ ಸಾಫ್ಟಾಗಿ ಮಾತಾಡಿದರು, ಆಮೇಲೆ ಫುಲ್ ಜೋರು ಜೋರಾಗಿ ಮಾತಾಡಿದರು. ಆದರೂ ಕೂಡ ಅವರು ನೋಡ್ತಾ ಇದ್ದಾರೆ ನಮ್ಮನ್ನ ಹೇಗಾದ್ರು ಮಾಡಿ ಒಪ್ಪಿಸಿ ಈ ಜಾಗ ಇವ್ರ ಖಾಲಿ ಮಾಡಿಸ್ಲೇಬೇಕು ಅಂತ. ಆದರೆ ಯಾರೂ ಕೂಡ ಒಪ್ತಾ ಇಲ್ಲ. ನಿಮಗೆ ನಮಗೆ ದೊಡ್ಡದು ಬೇಡ, ಚಿಕ್ಕಕ್ಕೆ ಕಟ್ಕೊಡಿ, ಆದರೆ ನಾವು ಇರೋ ಜಾಗದಲ್ಲಿ ನಮಗೆ ಮನೆ ಕಟ್ಕೊಡಿ, ನಾವು ಹುಟ್ಟಿದ ಜಾಗ ಮಾತ್ರ ನಾವು ಖಾಲಿ ಮಾಡೋದಿಲ್ಲ, ಇದೇ ಹಠದಲ್ಲೇ ಬಿದ್ದಿರೋವಂಥದ್ದು. ಫೈನಲ್ಲು ಏನಾಗ್ತದೋ ಅಂತ ಯಾರಿಗೂ ಗೊತ್ತಿಲ್ಲ. ಏನು ಬೇಕಾದರೂ ಆಗ್ಬೋದು. ಇವರು ಇಲ್ಲ ಒಳ್ಳೆ ಜಾಗನೂ ಕೂಡ ಕೊಡ್ಬೋದು, ಅಥವಾ ಎಲ್ಲಿ ಬೇಕಲ್ಲಿ ತೊಗೊಂಡೋಗಿ ಬಿಸಾಡ್ಬೋದು, ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಟೆನ್ಷನ್ ಮಾತ್ರ ಪ್ರತಿಯೊಬ್ರಿಗೂ ಕೂಡ ಇದೆ. ಎಷ್ಟೋ ಜನ ಇಲ್ಲೇ ಹುಟ್ಟಿ ಬೆಳೆದು ಅವ್ರ ಸೊಸೆಯರು ಅವ್ರ ಮೊಮ್ಮಕ್ಳುಗಳ್ನು ಕೂಡ ಕಂಡಿದ್ದಾರೆ, ಅಷ್ಟು ವರ್ಷದಿಂದ ಇಲ್ಲಿದ್ದಾರೆ. ಮತ್ತು ಕೆಲವೊಬ್ಬರು ಈಗ ನಮ್ಮಂಥವರೆಲ್ಲ ಹತ್ತು ಹನ್ನೆರಡು ವರ್ಷ ಆಯಿತು ಮನೆಗಳು ತೊಗೊಂಡು. ಕೆಲವೊಬ್ಬರು ಐವತ್ತು ಸಾವಿರಕ್ಕೂ ಕೂಡ ಮನೆ ತೊಗೊಂಡೋರು ಇದ್ದಾರೆ, ಕೆಲವೊಬ್ಬರು ಮೂವತ್ತು ಲಕ್ಷಕ್ಕೂ ಕೂಡ ಮನೆ ತೊಗೊಂಡೋರು ಇದ್ದಾರೆ. ಈ ಥರ ಎಲ್ಲ ಮಿಕ್ಸಿಂಗ್ ಜನಗಳಿದ್ದಾರೆ. ಗೊತ್ತಿಲ್ಲ ಏನಾಗುತ್ತೋ ಅಂತ ಮಾತ್ರ. ನಮಗೆ ಮಾತ್ರ ಇಷ್ಟೊಂದು ಅಮೌಂಟ್ ಹಾಕಿದ್ದೀವಿ, ದೇವರು ಅನ್ಯಾಯ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಕೂಡ ಭಯ ಆಗ್ತ ಭಯ ಆಗ್ತದೆ. ಒಂದು ಸಲ ಈ ಆಫೀಸರೆಲ್ಲ ಬಂದು ನಿಮ್ಗೆ ಏನೂ ಕೊಡಲ್ಲ, ಖಾಲಿ ಮಾಡ್ಕೊಂಡು ಹೋಗಿ ಅಂತಾರೆ. ಮತ್ತೊಂದು ಸಲ ಬರ್ತಾರೆ, ಅಂದರೆ ಹೊರ್ಗಡೆ ಹೋಗಿ ಅಂತ ಹೇಳ್ತಾರೆ, ಔಟ್ ಆಫ್ ಮುಂಬೈಗೆ. ಮತ್ತು ಇನ್ನೊಂದು ಸಲ ಬಂದು ಹೇಳ್ತಾರೆ ಒಂದಿಷ್ಟು ಅಮೌಂಟ್ ಕೊಡ್ತೀವಿ, ಎಲ್ಲಾದರೂ ಮನೆ ತೊಗೊಳ್ಳಿ ಅಂತಾರೆ. ಒಂದೊಂದು ಸಲ ಒಂದೊಂದು ಆಫರು. ಹೆಂಗಾದ್ರೂ ಮಾಡಿ ನಮ್ಮ ನಮ್ಮಲ್ಲೇ ಜಗಳ ತಂದು ಇಡೋ ಹಾಗೆ ಮಾಡಿಬಿಟ್ರು. ಅಂದರೆ ಪಕ್ಕ ಇರೋರ್ಗೆ ಇಲ್ಲಿ ಕೊಡ್ತೀವಿ, ಪಕ್ಕ ಇಲ್ಲದೆ ಇರೋರ್ಗೆ ದೂರ ಕೊಡ್ತೀವಿ ಅಂತ ಬೇರೆ ಬೇರೆ ಆಫರ್ಗಳು ಕೊಡ್ತಾಯಿದ್ದಾರೆ. ನಮ್ಮದು ಒಗ್ಗಟ್ಟನ್ನ ಮುರಿಬೇಕು, ಮತ್ತು ಇವ್ರು ಚೆಲ್ಲಾಪಿಲ್ಲಿ ಆದಾಗ ಕೊಟ್ಟಿದ್ದು ಇಸ್ಕೋತಾರೆ ಅಂತ. ನೋಡಿ, ಗೌರ್ಮೆಂಟು ಕೂಡ ಈ ರೀತಿ ಚಾಲಾಕಿತನದಲ್ಲಿ ಮೋಸ ಮಾಡುತ್ತೆ ಅಂತ ನಾನು ಫಸ್ಟ್ ಟೈಮ್ ನೋಡಿದ್ದು. ಯಾರನ್ನು ನಂಬಬೇಕೋ ಗೊತ್ತಿಲ್ಲ. ಈಗ ಜನಗಳ ಜೊತೆ ಪರ್ಚೇಸ್ ಮಾಡಿದರೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ, ಅದು ಬೇರೆ ವಿಚಾರ. ಗೌರ್ಮೆಂಟು ಕೂಡ ಬಡವ್ರಿಗೆ ಈ ರೀತಿಯೆಲ್ಲ ಮೋಸ ಮಾಡುತ್ತೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ, ನಾನು ಅಂದ್ಕೊಂಡು ಕೂಡ ಇರಲಿಲ್ಲ.